ರಾಹುಲ್ ಗಾಂಧಿಯವರು ಮತ್ತೊಂದು ಯಾತ್ರೆಯನ್ನ ಆರಂಭಿಸಿದ್ದಾರೆ. ಈ ಬಾರಿ ನ್ಯಾಯ ಯಾತ್ರೆಯನ್ನ ನಡೆಸ್ತಾ ಇದ್ದಾರೆ. ಭಾರತ್ ಜೋಡೋ ಅನ್ನುವಂತಹ ಯಾತ್ರೆಯ ಮೂಲಕವಾಗಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಸುಮಾರು 4000ಕ್ಕೂ ಹೆಚ್ಚು ಕಿಲೋಮೀಟರ್ಗಳ ಪಾದಯಾತ್ರೆಯನ್ನು ನಡೆಸಿದರು. ಈಗ ಸುಮಾರು 6,500 ಕಿಲೋಮೀಟರ್ಗಳ ದೂರವನ್ನ ಸುಮಾರು 65 ದಿನಗಳಲ್ಲಿ ಅವರು ಕವರ್ ಮಾಡ್ತಾ ಇದ್ದಾರೆ. ಅದು ಕೂಡ ಮಣಿಪುರದಿಂದ ಮುಂಬೈವರೆಗೆ, ಪೂರ್ವದಿಂದ ಪಶ್ಚಿಮದ ಕಡೆಗೆ. ಆದರೆ ಈ ಯಾತ್ರೆಯನ್ನ ನ್ಯಾಯ ಯಾತ್ರೆ ಅಂತ ಹೇಳಿ ರಾಹುಲ್ ಗಾಂಧಿಯವರು ಕರೆದು ಹೊರಟ್ರೆ, ಅವರ ಜೊತೆಗೆ, ಅಂದರೆ ಅವರ ಪಕ್ಷದ ಜೊತೆಗೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕೈ ಜೋಡಿಸೋದಕ್ಕೆ ತಯಾರಿ ನಡೆಸಿರುವ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ 3-4 ಮೀಟಿಂಗ್ಗಳಲ್ಲಿ ಭಾಗಿಯಾಗಿರುವಂತಹ ನಾಯಕರು ಕೂಡ ಸಂಪೂರ್ಣವಾಗಿ ಪೂರ್ಣ ಮನಸ್ಸಿನಿಂದ ಅಲ್ಲಿ ಭಾಗಿಯಾಗ್ತೀವಿ ಅಥವಾ ಅದ್ರ ಜೊತೆಗೆ ಹೋಗ್ತೀವಿ, ಅದು ಒಳ್ಳೆಯದು ಅನ್ನುವಂಥ ರೀತಿಯಲ್ಲಿ ಇಲ್ಲ. ಬದಲಿಗೆ ಅವರ ಮನ ಕರೆಯದೇ ಇಲ್ಲ ಅನ್ನೋದ್ರವರೆಗೂ ಕೂಡ ಅಖಿಲೇಶ್ ಯಾದವ್ ಅಂತವರು ಕೂಡ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಅದರ ಬಗ್ಗೆ ಒಂದು ವರದಿಯನ್ನು ನಿಮಗೆ ಮೊದಲಿಗೆ ತೋರಿಸಿ ನಂತರ ಚರ್ಚೆಯನ್ನು ಆರಂಭಿಸೋಣ. ಮೊದಲಿಗೆ ವರದಿಯನ್ನು ನೋಡೋಣ.
ಅಂದು ಭಾರತ್ ಜೋಡೋ ಆಯಿತು, ಇಂದು ಭಾರತ್ ಜೋಡೋ ನ್ಯಾಯ ಯಾತ್ರೆ. ಹಿಂಸಾಚಾರದಿಂದ ನಲುಗಿದ್ದ ಮಣಿಪುರದ ಜನರಿಗೆ ನ್ಯಾಯ ಕೊಡಿಸಲೆಂದೇ ಶುರುವಾಗಿದ್ದು ಈ ನ್ಯಾಯ ಯಾತ್ರೆ. ಮೊನ್ನೆ ಭಾನುವಾರ ಮಣಿಪುರದಿಂದ ಯಾತ್ರೆಗೆ ಚಾಲನೆ ಸಿಕ್ಕಿದೆ. ಮಣಿಪುರದಿಂದ ಮುಂಬೈವರೆಗೂ ಈ ಭಾರತ್ ನ್ಯಾಯ್ ಪಾದಯಾತ್ರೆ ನಡೆಯಲಿದೆ. ಮಾರ್ಚ್ 20ಕ್ಕೆ ಮುಂಬೈನಲ್ಲಿ ಯಾತ್ರೆ ಅಂತ್ಯಗೊಳ್ಳಲಿದೆ. ಇದರಲ್ಲಿ 14 ರಾಜ್ಯಗಳು, 85ಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ರಾಹುಲ್ ಹೆಜ್ಜೆ ಹಾಕಲಿದ್ದಾರೆ. ಒಟ್ಟು 66 ದಿನಗಳ ಕಾಲ ಸುಮಾರು 6200 ಕಿಲೋಮೀಟರ್ನಷ್ಟು ದೂರ ಈ ಪಾದಯಾತ್ರೆ ಸಾಗಲಿದೆ. ಮಣಿಪುರ, ನಾಗಾಲ್ಯಾಂಡ್ ಬಳಿಕ ಇದೀಗ ಭಾರತ್ ನ್ಯಾಯ್ ಯಾತ್ರೆ ಅಸ್ಸಾಂ ಪ್ರವೇಶಿಸಿದೆ. ಅಸ್ಸಾಂನ ಶಿವಸಾಗರದಿಂದ 5ನೇ ದಿನ ಯಾತ್ರೆ ನಡೆಯುತ್ತಿದೆ. ಅಸ್ಸಾಂ ಸರ್ಕಾರ ನ್ಯಾಯ ಯಾತ್ರೆಗೆ ಅಡ್ಡಿಪಡಿಸುತ್ತಿದೆ ಅನ್ನೋದು ರಾಹುಲ್ ಸೇರಿದಂತೆ ಕೈ ನಾಯಕರ ಆರೋಪ.
25 तारीख तक हम असम में हैं। राज्य सरकार की ओर से खूब प्रयास किया जा रहा है कि भारत जोड़ो न्याय यात्रा सफल नहीं हो। कई बाधाएं हमारे सामने खड़े कर दिए गए हैं, पर हमें पूरा विश्वास है कि असम के युवा, असम की महिलाएं, असम के सभी वर्ग भारत जोड़ो न्याय यात्रा का संदेशा सुनेंगे, राहुल जी को देखेंगे।
ಪ್ರಧಾನಿ ಮೋದಿ ನಿತ್ಯವೂ ರಾಮನಾಮ ಜಪ ಮಾಡುತ್ತಿದ್ದಾರೆ. ತಮಿಳುನಾಡಿನ ದೇವಸ್ಥಾನಗಳನ್ನು ಸುತ್ತೋದೇ ಅವರ ಕೆಲಸ ಆಗಿದೆ. ಆದರೆ ಈ ನೋವು ಕಾಣ್ತಿಲ್ವಾ ಅಂತ ಪ್ರಶ್ನಿಸಿದ್ದಾರೆ ರಾಹುಲ್ ಗಾಂಧಿ.
कि देश में हर प्रदेश में बीजेपी और आरएसएस अन्याय कर रहे हैं। आर्थिक अन्याय, सामाजिक अन्याय, और राजनीतिक अन्याय। मणिपुर में आप जानते हो सिविल वॉर सा माहौल बना हुआ है, स्टेट बटा हुआ है और प्रधानमंत्री आज तक मणिपुर नहीं गए।
ಇನ್ನು ಪ್ರಧಾನಿ ಮೋದಿ ಪದೇ ಪದೇ ಹೇಳೋ ಧಾಟಿಯಲ್ಲೇ ರಾಹುಲ್ ಕೂಡ ನಾನು ನಿಮ್ಮ ಸೇವಕ ಎಂದು ಮೋದಿಗೆ ತಿರುಗೇಟು ಕೊಟ್ಟರು.
That after the yatra is over, I will come and spend a few days in Nagaland with you, talking to the people in more detail, talking to the youngsters and understanding what their aspirations and dreams are. And I just want to tell you that you have a soldier in New Delhi called Rahul Gandhi. If you need me to raise anything in Parliament, if you want me to put any of your issues on the table in Parliament House, I'm more than happy to do it.
Shriram ಅಂದಾಕ್ಷಣ ಎಲ್ಲರೂ ಒಂದಾಗ್ತಾರೆ, ನ್ಯಾಯ ಯಾತ್ರೆಗೆ ಮಾತ್ರ ಯಾಕೆ ಕೈ ಕೊಡ್ತಾರೆ? ಭಾರತ್ ಜೋಡೋ ಮೊದಲ ಹಾದಿ ಶುರುವಾಗಿದ್ದು ತಮಿಳುನಾಡಿನಿಂದ. ಮಿತ್ರಪಕ್ಷ ಡಿಎಂಕೆ ಸಿಎಂ ಎಂಕೆ ಸ್ಟಾಲಿನ್ ಉದ್ಘಾಟನೆ ದಿನದಿಂದಲೇ ಜೊತೆಗಿದ್ರು. ಬಳಿಕ ಕೇರಳ ಕಾಂಗ್ರೆಸ್ ಸಾಥ್ ಕೊಟ್ಟಿತ್ತು. ಅಲ್ಲಿಂದ ಕರ್ನಾಟಕಕ್ಕೆ ಬಂದ ಕೂಡಲೇ ಅಧಿಕಾರದಲ್ಲಿದ್ದ ಜೋಡೆತ್ತು ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಇಡೀ ಯಾತ್ರೆಯನ್ನ ಕರ್ನಾಟಕದಲ್ಲಿ ಯಶಸ್ವಿಗೊಳಿಸಿದ್ರು. ಮೊದಲ ಜೋಡೋದಲ್ಲಿ ಸಿಕ್ಕ ಸಹಕಾರ ಜೋಡೋ ನ್ಯಾಯ್ನಲ್ಲಿ ಸಿಕ್ತಿಲ್ಲ. ಪಶ್ಚಿಮ ಬಂಗಾಳದಲ್ಲಿ 5 ದಿನಗಳ ಕಾಲ ಯಾತ್ರೆ ಸಾಗಲಿದೆ. ಒಟ್ಟು 523 ಕಿಲೋಮೀಟರ್ ಸಾಗಲಿದೆ. ಆದರೂ ಇಂಡಿಯಾ ಕೂಟದ ಮಮತಾ ಬ್ಯಾನರ್ಜಿ ಇಲ್ಲಿ ಪಾಲ್ಗೊಳ್ಳುವುದಿಲ್ಲ ಎಂದಿದ್ದಾರೆ. ಲೋಕಸಭೆ ಸೀಟು ಹೊಂದಾಣಿಕೆ ಆಗೋವರೆಗೂ ನ್ಯಾಯಿಗೆ ಹೋಗೋದಿಲ್ಲ ಎಂದಿದ್ದಾರೆ ದೀದಿ. ಇನ್ನು ಉತ್ತರ ಪ್ರದೇಶ ನ್ಯಾಯಯಾತ್ರೆಯ ಸುದೀರ್ಘ ಪ್ರಯಾಣ ಇಲ್ಲೇ. ಉತ್ತರ ಪ್ರದೇಶದ 20 ಜಿಲ್ಲೆಗಳಲ್ಲಿ ನ್ಯಾಯಯಾತ್ರೆ ಸಾಗಲಿದೆ. ಆದರೆ ಇಲ್ಲೂ ಇಂಡಿಯಾ ಕೂಟದ ಮಿತ್ರಪಕ್ಷ ಸಮಾಜವಾದಿ ಪಕ್ಷದಿಂದ ಬೆಂಬಲ ಸಿಕ್ಕಿಲ್ಲ. ಆಹ್ವಾನವೇ ಇಲ್ಲದ ಕಾರ್ಯಕ್ರಮಕ್ಕೆ ನಾನು ಹೋಗೋದಿಲ್ಲ ಎಂದಿದ್ದಾರೆ. ಈ ಮೂಲಕ ಅಯೋಧ್ಯೆಗೆ ಒಂದಾದ ಮಿತ್ರರು ನ್ಯಾಯಕ್ಕಾಗಿ ಯಾಕೆ ಒಗ್ಗೂಡುತ್ತಿಲ್ಲ ಎಂಬ ಪ್ರಶ್ನೆ ಸಹಜವಾಗೇ ಎದ್ದಿದೆ. Bureau report, News18.
ನೋಡಿ, ayodhya ram mandir ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೊದಲು ಅಲ್ಲಿ ಕಾರ್ಯಕ್ರಮಕ್ಕೆ ಹೋಗುವುದಿಲ್ಲ ಅನ್ನುವಂಥ ತೀರ್ಮಾನವನ್ನು ಪ್ರಕಟಿಸಿರುವಂಥದ್ದು, ಅಧಿಕೃತವಾಗಿ ಪ್ರಕಟ ಮಾಡಿರುವಂಥದ್ದು CPIM Brinda Karat ಅವರು. ಯಾವ ದಿವಸ ಸೀತಾರಾಮ್ ಯೆಚೂರಿ ಅವರಿಗೆ ಆಹ್ವಾನ ಪತ್ರಿಕೆ ತಲುಪ್ತೋ ಅದೇ ದಿವಸನೇ ಬೃಂದಾ ಕಾರಾಟ್ ಅವರು ಅತ್ಯಂತ ಸ್ಪಷ್ಟ ಮಾತುಗಳಲ್ಲಿ ಹೇಳಿದರು, ಇಂತಹ ಭಾವನಾತ್ಮಕ ವಿಚಾರಗಳು ನಮ್ಮ ರಾಜಕೀಯದ ಅಜೆಂಡಾದಲ್ಲಿ ಇಲ್ಲ, ಹೀಗಾಗಿ ನಾವು ಹೋಗುವುದಿಲ್ಲ. ಅದಾದ ನಂತರ ಒಂದೊಂದೇ ಪಕ್ಷಗಳು ಹೇಳ್ತಾ ನಂತರ ಮುಂದೆ ಇಂಡಿಯಾ ಕೂಟದ ಸಾಲಿನಲ್ಲಿ ಸೇರಿದಂಥದ್ದು ಕಾಂಗ್ರೆಸ್ ಕೂಡ ಅದೇ ನಿರ್ಧಾರವನ್ನು ಪ್ರಕಟಿಸಿತ್ತು. ಆದರೆ ಇತ್ತ ಕಾಂಗ್ರೆಸ್ ನಡೆಸ್ತಾ ಇರುವಂತಹ ನ್ಯಾಯ ಯಾತ್ರೆ, ಭಾರತ್ ಜೋಡೋ ನ್ಯಾಯ ಯಾತ್ರೆಯಲ್ಲಿ ಮಾತ್ರ ಅವರ ಮಿತ್ರ ಪಕ್ಷಗಳು ಯಾಕೆ ಹಾಗಾದರೆ ಭಾಗಿಯಾಗೋದಕ್ಕೆ ಮುಂದಾಗ್ತಾ ಇಲ್ಲ ಅನ್ನೋದು ಕೂಡ ಅಷ್ಟೇ ಮುಖ್ಯವಾಗಿರುವಂಥ ಪ್ರಶ್ನೆ. ಯಾಕಂದರೆ ಅಖಿಲೇಶ್ ಯಾದವ್ ಅವರು ಒಂದು ಮಾತನ್ನು ಹೇಳ್ತಾರೆ, ನಮ್ಮನ್ನು BJPಯವರಾಗಲಿ ಕಾಂಗ್ರೆಸ್ನವರಾಗಲಿ ಅವರು ಯಾವುದೇ ಕಾರ್ಯಕ್ರಮಗಳಿಗೂ ಕೂಡ ಕರೆಯೋದಿಲ್ಲ, ಹೀಗಾಗಿ ಅಲ್ಲಿಗೆ ಹೋಗಬೇಕಾದಂತಹ ಅವಶ್ಯಕತೆ ನಮಗಿರೋದಿಲ್ಲ, ಅದರ ಬದಲಿಗೆ ನಾವೇ ಉತ್ತರ ಪ್ರದೇಶದಲ್ಲಿ ಒಂದು ಯಾತ್ರೆಯನ್ನು ನಡೆಸ್ತಾ ಇದ್ದೀವಿ, ಸಂವಿಧಾನ ಬಚಾವ್ ದೇಶ್ ಬಚಾವ್ ಅನ್ನುವಂತಹದ್ದನ್ನು ಇಟ್ಕೊಂಡು ಅವರು ಒಂದು ಯಾತ್ರೆಯನ್ನು ಅಲ್ಲಿಯ ಅಹಿಂದ ವರ್ಗಗಳನ್ನು, ಅಂದರೆ PDA ಯಾತ್ರಾ ಅಂತ ಕರೀತಾರೆ ಅಲ್ಲಿ, ಪಿಚಡ, ದಲಿತ್ ಆ್ಯಂಡ್ ಅಲ್ಪಸಂಖ್ಯಾತ ಅಂತೇಳಿ, ಅಂದರೆ ನಮ್ಮ ಕರ್ನಾಟಕದ ಇದರಲ್ಲಿ ಹೇಳಿದ್ರೆ ಅಹಿಂದ ಯಾತ್ರೆಯನ್ನು ಅವರಲ್ಲಿ ಮಾಡ್ತಾ ಇದ್ದಾರೆ. ಉತ್ತರ ಪ್ರದೇಶದ ಅದನ್ನು ಲಾಂಚ್ ಕೂಡ ಮಾಡಿದ್ದಾರೆ. ಹಾಗಾದ್ರೆ ರಾಹುಲ್ ಗಾಂಧಿ ಅವರ ಯಾತ್ರೆ ಮೇಲೆ ಈ ಕಡೆ ಅಖಿಲೇಶ್ ಯಾದವ್ ಅವರು ಯಾತ್ರೆಯನ್ನು ಮಾಡ್ತಾ ಇರೋದ್ರಿಂದಾಗಿ ಸಹಜವಾಗಿಯೇ ಅವರು ಆಲ್ರೆಡಿ ಹೇಳಿರುವಂತಹ ಮಾತುಗಳನ್ನು ಗಮನಿಸಿದಾಗ ನಾನು ಈ ಯಾತ್ರೆಗೆ ಹೋಗಬೇಕಾ ಬೇಡವಾ ಅಂತ ಹೇಳಿದಾಗ ಅವರೇ ನಮ್ಮನ್ನು ಕರೆಯೋದಿಲ್ಲ, ಮತ್ತ್ಯಾಕೆ ಹೋಗಲಿ ಅನ್ನುವಂತಹ ಮಾತುಗಳನ್ನು ಕೂಡ ಕೇಳಿದ್ದಾರೆ. ಇದರ ಬಗ್ಗೆ ಚರ್ಚೆ ನಡೆಸೋಣ. ನನ್ನ ಜೊತೆಗೆ ಅತಿಥಿಗಳು ಕೂಡ ಜಾಯ್ನ್ ಆಗಿದ್ದಾರೆ. ಕಾಂಗ್ರೆಸ್ನ ರಾಜ್ಯ ವಕ್ತಾರರಾಗಿರುವ ನಟರಾಜ್ ಗೌಡರು ನಿಮಗೆ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಭಾರತೀಯ ಜನತಾ ಪಕ್ಷದ ರಾಜ್ಯ ವಕ್ತಾರರಾಗಿರುವ HN Chandrashekhar ನಮಗೆ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಮುಸ್ಲಿಂ ಧಾರ್ಮಿಕ ಚಿಂತಕರಾಗಿರುವ ಶಾಹುಲ್ ಹಮೀದ್ ಅವರು ನಮಗೆ ಕಾರ್ಯಕ್ರಮದಲ್ಲಿದ್ದಾರೆ ಮತ್ತು VHPಯ ಮುಖಂಡರಾಗಿರುವ ಶಿವನಹಳ್ಳಿ ಗೋವರ್ಧನ್ ಕೂಡ ನಮಗೆ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ನಾನು ಚರ್ಚೆಯನ್ನು ಆರಂಭಿಸ್ತೀನಿ ನಟರಾಜ್ ಗೌಡರ ಮೂಲಕ. ನಟರಾಜ್ ಗೌಡ್ರೆ, ನ್ಯಾಯ ಯಾತ್ರೆಯನ್ನು ಆರಂಭಿಸಿದ್ದೀರಿ.
ಹೌದು
ನ್ಯಾಯ ಯಾತ್ರೆಯ ಉದ್ದೇಶ ಭಾರತದಲ್ಲಿ ಸಂವಿಧಾನವನ್ನು ಉಳಿಸಬೇಕು, ದ್ವೇಷ ದೂರ ಆಗಬೇಕು, ನ್ಯಾಯ ಸಿಗಬೇಕು, ಈ ಎಲ್ಲ ಮಾತುಗಳನ್ನು ಹೇಳ್ತಾ ಇದ್ದಾರೆ.
ಹೌದು
ಬಹುಶಃ ಇಂಡಿಯಾ ಕೂಟವೂ ಕೂಡ ಇದೇ ಕಾರಣಕ್ಕೆ ನೀವು ಮಾಡ್ಕೊಂಡಿದ್ದೀರಿ ಅಂತ ತಿಳ್ಕೊಂಡು ಅನ್ಸುತ್ತೆ ಕಾಂಗ್ರೆಸ್ನ ನೇತೃತ್ವದಲ್ಲಿ.
ಹೌದು, ನಿಜ.
ಆದರೆ ಯಾಕೆ ಇಂಡಿಯಾದ ಮಿತ್ರರಿಗೇನೆ ಇದರ ಬಗ್ಗೆ ಸಂಪೂರ್ಣವಾದಂಥ ಭರವಸೆಯಲ್ಲಿ ನಿಮ್ಮ ನ್ಯಾಯ ಯಾತ್ರೆಯ ಮೇಲಿದೆ?
ಇಲ್ಲ, ಈಗ ಎಲ್ಲರಿಗೂ ಭರವಸೆ ಇದೆ, ಎಲ್ಲರಿಗೂ ನಂಬಿಕೆ ಇದೆ, ಎಲ್ಲರಿಗೂ ಇದು ನೋಡಿದ್ರೆ ಭಾಳ ಸಂತೋಷ ಆಗಿದೆ. ಆದರೆ ನಾವೇನಂದರೆ ಇದು ಕಾಂಗ್ರೆಸ್ ಪಕ್ಷದ ಒಂದು ನಿರ್ಧಾರ, ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ. ಈಗ ಮಾನ್ಯ ರಾಹುಲ್ ಗಾಂಧಿಯವರು ಒಂದು ಇಡೀ ಭಾರತದ ಪರ್ಯಟನೆ ಮಾಡಬೇಕು, ಎಲ್ಲ ಜನಗಳ ಏನು ಸ್ಥಿತಿಗತಿ ಇದೆ ಅದನ್ನು ಅವಲೋಕನ ಮಾಡಬೇಕು, ಚರ್ಚೆ ಮಾಡಬೇಕು, ಸಂವಾದ ಮಾಡಬೇಕು, ಮತ್ತು ಅವರಿಗೆ ಏನು ಮಾಡಲಿಕ್ಕೆ ಸಾಧ್ಯ ಇದೆ, ಏನು ವಿವಿಧತೆ ಇದೆ ಅದನ್ನು ಅರ್ಥ ಮಾಡಿಕೊಂಡು ಈ ದೇಶದಲ್ಲಿ ಏನು ಅನಾಹುತಗಳಾಗ್ತಾ ಇದೆ, economical injustice, social injustice, political injustice ಏನಾಗ್ತಾ ಇದೆ, ಅದನ್ನು ಸರಿ ಮಾಡೋದು ಹೆಂಗೆ ಅನ್ನೋದು ಒಂದು ತರ್ಕಬದ್ಧವಾದ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಬೇಕಂತೇಳಿ ಕಾಂಗ್ರೆಸ್ನ ಯಾತ್ರೆ ಇದು. ಕೆಲವು ಮಿತ್ರ ಪಕ್ಷಗಳು ನಾವು ಆಹ್ವಾನ ಮಾಡಿರ್ಬೋದು. ಈಗ DMK ನೀವು ಹೇಳ್ದಂಗೆ DMK ಶುರುವಾದಾಗ, ಭಾರತ್ ಜೋಡೋ ಯಾತ್ರೆ ಶುರುವಾದಾಗ DMK ಆಗ್ಬೋದು, ಬೇರೆ ಬೇರೆ ಕೇರಳದಲ್ಲಿ ಸಣ್ಣ ಪುಟ್ಟ ಪಕ್ಷಗಳೆಲ್ಲ ಸೇರಿಕೊಂಡು ಇಲ್ಲಿ ನಾವು ಎಲ್ಲರೂ ಇನ್ವೈಟ್ ಏನು ಮಾಡಿಲ್ಲ. ಈಗ ಮಣಿಪುರದಿಂದ ಮುಂಬೈಗೆ ಬರಬೇಕಾದಾಗ ನಾವು 6700 ಕಿಲೋಮೀಟ್ರ್ ಯಾತ್ರೆ, 65 ದಿನ, 15 ಸ್ಟೇಟ್ಸು. ನಾವು ಎಲ್ಲರಿಗೂ ಇನ್ವೈಟ್ ಮಾಡಿಲ್ಲ, ಆದರೆ ಎಲ್ಲರಿಗೂ ಒಂದು ಉದ್ದೇಶ ಇದೆ. ಈಗ ನೀವು ಹೇಳಿದ್ರಿ ಅಖಿಲೇಶ್ ಯಾದವ್ ಅವರು ಅವ್ರದ್ದೇ ಒಂದು ಯಾತ್ರೆಯನ್ನು ಮಾಡ್ತಾರೆ, ಮಾಡಬೇಕು, ಎಲ್ಲ ಪಕ್ಷಗಳು ಆ ಥರ ಮಾಡಬೇಕು. ಯಾಕಂದರೆ ಒಂದು ಸಂಘಟನೆ ದೊಡ್ಡದಾಗೋದು, ಬಲಿಷ್ಠ ಆಗೋದು, ಇಂಡಿಯಾ ಮೈತ್ರಿಕೂಟದ ಎಲ್ಲರದೂ ಒಂದೇ ಅಜೆಂಡಾ ಇದೆ. ಅಜೆಂಡಾ ಏನು? ಸಂವಿಧಾನ ಉಳಿಸಬೇಕು, ಪ್ರಜಾಪ್ರಭುತ್ವ ಉಳಿಸಬೇಕು, ದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ಆರ್ಥಿಕ ಅಸಮಾನತೆ ಇದನ್ನು ಸಮಾನತೆ ತರಬೇಕು, ಸಾಮಾಜಿಕ ಅಸಮಾನತೆಯನ್ನು ಹೋಗಲಾಡಿಸಿ ಸಮಾನತೆಯನ್ನು ತರಬೇಕು, ಎಲ್ಲ ಇನ್ಸ್ಟಿಟ್ಯೂಷನ್ಗಳನ್ನ ಉಳಿಸಬೇಕು. ಈ ಹೋರಾಟ ಜಸ್ಟಿಸ್ ಎಲ್ಲರಿಗೂ ಸಿಗಬೇಕು, ಈ ಹೋರಾಟ ಎಲ್ಲರದೂ ಇದೆ. ನಾವು ಮಾಡ್ತಾ ಇರ್ತಕ್ಕಂಥ ಯಾತ್ರೆ ಕಾಂಗ್ರೆಸ್ಸು ಬಲಿಷ್ಠ ಆಗಬೇಕು, ಮತ್ತು ನಮಗೆ ಒಂದು ದೂರದೃಷ್ಟಿ ಬೇಕು.
ಆದರೆ ಕಾಂಗ್ರೆಸ್ ಇದನ್ನ ನಿಮ್ಮ ಸ್ಟೇಟ್ಮೆಂಟ್ ಏನು, ಅಫಿಷಿಯಲ್ ಸ್ಟೇಟ್ಮೆಂಟ್ ಇರೋದೇನಂತ ಹೇಳಿದ್ರೆ, ಇದು ರಾಜಕೀಯ ಉದ್ದೇಶದ ಯಾತ್ರೆ ಅಲ್ಲ, ನೀವಲ್ಲಿ ಪಕ್ಷದ ಜೆಂಡಾವನ್ನು ಹಿಡಿಯೋದಿಲ್ಲ, ಬದಲಿಗೆ ನೀವು ಭಾರತದ ಬಾವುಟವನ್ನು ಹಿಡಿದು ನಡೆದಿದ್ರಿ ನೀವು ಇಲ್ಲಿ ಭಾರತ್ ಜೋಡೋ ಯಾತ್ರೆಯನ್ನು ನಡೆಸಿದಾಗ ಪಕ್ಷದ ಅಜೆಂಡಾ ಇಲ್ಲ ಇಲ್ಲಿ ಅನ್ನೋದನ್ನ ಹೇಳ್ಕೊಳ್ತೀರಿ.
Correct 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 correct.
ಹಾಗಾದ್ರೆ ಅಜೆಂಡಾ ಏನು? ನಿಮ್ಮ ಉಳಿದವರ ಅಜೆಂಡಾ ಎಲ್ಲವೂ ಕೂಡ ಬಿಜೆಪಿಯನ್ನು ಸೋಲಿಸೋದಾದ್ರೆ ಈ ವಿಚಾರದಲ್ಲಿ ನಿಮ್ಮ ಅಜೆಂಡಾ ಏನು ಹಾಗಾದ್ರೆ?
See, ನಾನು ಇಲ್ಲ, ನ್ಯಾಯ ಯೋಜನೆ ಈಗ ನಾವು ಇದು ಮಾಡ್ತಾ ಇರೋದು, ನ್ಯಾಯ ಯಾತ್ರೆ ಮಾಡ್ತಾ ಇರ್ತಕ್ಕಂಥದ್ದು ದೇಶದಲ್ಲಿ ಎಲ್ಲ ಜನತೆಗೆ ನ್ಯಾಯ ಸಿಗಬೇಕು, ಇದು ಕಾಂಗ್ರೆಸ್ನ ಉದ್ದೇಶ, ಕಾಂಗ್ರೆಸ್ನ ಅಜೆಂಡನೇ ಇದು. ದೇಶದಲ್ಲಿ ಈಗ ಎಲ್ಲೆಲ್ಲಿ ಅಸಮಾನತೆ ಇದೆ, ಅಸಮಾನತೆಯನ್ನು ಹೋಗಬೇಕು, ಅಸಮಾನತೆ ಹೋಗಿ ಸಮಾನತೆ ಬರಬೇಕು.
ನಿಮ್ಮ ಮಿತ್ರರಿಗೆ ನಿಮ್ಮ ಮೇಲೆ ಈ ವಿಚಾರದಲ್ಲಿ ವಿಶ್ವಾಸ ಇಲ್ಲ ಅಂತಲ್ಲ?
ಇಲ್ಲ ಇಲ್ಲ ನೋಡಿ, ವಿಶ್ವಾಸ ಇರಲಿ ಇಲ್ಲದೆ ನಾವು ಅದ್ರ ಚರ್ಚೆಗೆ ಹೋಗಿಲ್ಲ. ಯಾರ್ಯಾರು ಬರ್ತಾರೆ, ಈಗ ನಾವು ದಾರಿಯುದ್ದಕ್ಕೂ ನಾವು ಪಾದಯಾತ್ರೆ ಮಾಡ್ತಾ ಇರಬೇಕಾದ್ರೆ ಎಷ್ಟೊಂದು ಸಂಘ ಸಂಸ್ಥೆಗಳು ವಾಲಂಟಿಯರ್ ಆಗಿ ಬಂದು ಸೇರಿಕೊಂಡು, ಎಷ್ಟೊಂದು ಜನ ಸೆಲೆಬ್ರಿಟಿಗಳು, ಎಷ್ಟೊಂದು ಜನ ಹಿರಿಯ ಕವಿಗಳು, ಮೇಧಾವಿಗಳು, ಪ್ರಗತಿಪರರು, ಚಿಂತಕರು ಎಲ್ಲ ಬಂದು ಸೇರ್ಕೊಂಡ್ರು, ಎಷ್ಟೊಂದು ಆಟಗಾರರು ಬಂದು ಸೇರ್ಕೊಂಡ್ರು. ಅವರೆಲ್ಲ ವಾಲಂಟಿಯರ್ ಆಗಿ ಬಂದು ಸೇರ್ಕೊಂತ ಇದ್ದಾರೆ. ನಾವು ಹೋಗೋ ಜಾಗದಲ್ಲೆಲ್ಲ ಎಲ್ಲ ಕಡೆ ದೇವಸ್ಥಾನದಲ್ಲಿ ಆರತಿ ಎತ್ತಿ ಸ್ವಾಗತ ಮಾಡಿದ್ರು. ಇಲ್ಲಿ ಕರ್ನಾಟಕದಲ್ಲಿ ಮಾಡಬೇಕಾದ್ರೆ ಎಷ್ಟೊಂದು ದೇವಸ್ಥಾನಗಳು ಅವರ ಆವರಣದಲ್ಲಿ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಿಕೊಟ್ರು. ಚುಂಚಂಗಿರಿನಲ್ಲಿ ನಾನೇ ಹೋಗಿದ್ದೆ, ರಾಹುಲ್ ಗಾಂಧಿ ಅವ್ರು ಕರ್ಕೊಂಡು ಆಯೋಜನೆ ಮಾಡಿಕೊಟ್ರು. ಅವರ ಉದ್ದೇಶ ಒಳ್ಳೆಯ ಉದ್ದೇಶ ಇದೆ ದೇಶಕ್ಕಾಗಿ, ಆ ಉದ್ದೇಶ ಸಾಕಾರ ಆಗ್ಬೇಕಂತ ಎಲ್ಲರೂ ಅರಸಿದ್ರು. ಸೊ ಆ ಥರ ಉದ್ದೇಶ ಇದಕ್ಕಿದೆ. ಎಲ್ಲರೂ ಬರೋದವರು ಒಟ್ಟಿಗೆ ಬಂದು ಸೇರ್ತಾರೆ. ಆದರೆ ಚುನಾವಣೆಗೆ ನಾವು ಇಂಡಿಯಾ ಮೈತ್ರಿಕೂಟ ಇದೆಯಲ್ಲ, ಚುನಾವಣೆಗೆ ನಾವು ಸಂಪೂರ್ಣ ತೀರ್ಮಾನ ಮಾಡಿದ್ದೇವೆ.
ಓಕೆ ಓಕೆ ಚಂದ್ರಶೇಖರ್, ತಮಗೆ ಕಾಂಗ್ರೆಸ್ ಹೇಳ್ತಾ ಇರುವಂತಹ ಈ ಸಮರ್ಥನೆಯನ್ನ, ಕಾಂಗ್ರೆಸ್ ಕೊಡ್ತಾ ಇರುವಂತಹ ಸಮರ್ಥನೆ ಎಷ್ಟು ಮಟ್ಟಿಗೆ ಸಮರ್ಪಕವಾದಂತೆ ನೋಡಿ.
ನಾವು
ayodhya ವಿಚಾರಕ್ಕಾದಾಗ ಅವರು ಒಂದು ನಿರ್ಧಾರ ಕೊಡ್ತಾರೆ, ಆಲ್ಮೋಸ್ಟ್ ಎಲ್ಲರೂ ಕೂಡ ಒಂದೇ ರೀತಿಯಂತಹ ನಿರ್ಧಾರದಲ್ಲಿದ್ದಾರೆ. ಈ ವಿಚಾರಗಳಿಗೆ ಬಂದಾಗ ಹಂಗಾದ್ರೆ ಇಲ್ಲ, ಇದು ಆ ಪಕ್ಷದ ಮಾತ್ರ ಸೀಮಿತ, ಆದ್ರೆ ಪಕ್ಷದ ಕಾರ್ಯಕ್ರಮನೇ ಅಲ್ಲ, ಇದು ನೇತೃತ್ವ ಅಷ್ಟೇ ರಾಹುಲ್ ಗಾಂಧಿ ಅನ್ನುವಂತಹ ಸ್ಟೇಟ್ಮೆಂಟ್ ಕೂಡ ಕಾಂಗ್ರೆಸ್ ನಾಯಕರೇ ಕೊಡ್ತಾ ಇರುವಂಥದ್ದು. ಕಾಂಗ್ರೆಸ್ ಏನಲ್ಲ ಇದರದ್ದು ತಗೊಂಡು ಹೋಗ್ತಿರೋದು, ನೇತೃತ್ವ ಅಷ್ಟೇ ರಾಹುಲ್ ಗಾಂಧಿ ಕೊಡ್ತಿರೋದು ಅಂತಾರೆ.
ಎಷ್ಟು ಹಾಸ್ಯಾಸ್ಪದವಾಗಿದೆ ಅಂದರೆ, ಒಂದು ಜೆಂಡಾ ಇಲ್ಲ, ಅಷ್ಟೆಲ್ಲ ಜೆಂಡನೂ ಇಲ್ಲ, ಅಜೆಂಡಾನೂ ಇಲ್ಲ. ನೋಡಿ, ಇಡೀ ದೇಶವನ್ನು ಬೆಸೆಯಕ್ಕೆ ಹೋಗ್ತಾರೆ, ದೇಶವನ್ನು ತುಂಡರಿಸೋದಕ್ಕೆ ಈ ಯಾತ್ರೆಗಳನ್ನ ಮಾಡ್ತಿರೋದು. ಭಾರತ್ ಜೋಡೋ ಯಾತ್ರೆ ನೋಡಿದ್ವಿ. ಭಾರತ್ ಜೋಡೋ ಯಾತ್ರೆದಲ್ಲಿ ಯಾರನ್ನ ಮೀಟ್ ಮಾಡಿದ್ರು? ಯಾರು ಪೊನ್ನಯ್ಯ ಪೋಸ್ಟರ್ ಜಾರ್ಜ್ ಪೊನ್ನಯ್ಯನ, ಪಾಸ್ಟರ್ ಜಾರ್ಜ್ ಪೊನ್ನಯ್ಯನ ಮೀಟ್ ಮಾಡಿದ್ರು. ಯಾವ ಪೊನ್ನಯ್ಯ ನಾನು ಈ ಹೊಲಸು ಭಾರತದ ಮೇಲೆ ಧೂಳು ನನ್ನ ಕಾಲಿಗೆ ಬಿಡಬಾರ್ದು ಅಂತ ನಾನು ಶೂ ಆಗ್ತೀನಿ ಅಂತ ಹೇಳಿದ್ದ, ಅದೇ ದಿವಸ ಅವನು ರಾಹುಲ್ ಗಾಂಧಿ ಅವ್ರಿಗೆ Jesus is the only God, ಶಕ್ತಿ ಅಲ್ಲ ಅಂತ ಹೇಳಿದ್ದ, ಅವನ ಜೊತೆ ಅವ್ರು ಮೀಟ್ ಮಾಡಿದ್ರು. ಕೇರಳದಲ್ಲಿ ಯಾವ ರಿಜಿಲ್ ಚಂದ್ರನ್ನು ಗೋಹತ್ಯೆ ನಿಷೇಧವನ್ನು ವಿರೋಧಿಸಿ ಪಬ್ಲಿಕ್ ಆಗಿ ಗೋಮಾತೆಯನ್ನು ಕತ್ತರಿಸಿ ತಿಂದಿದ್ದ, ಅವನನ್ನೋಗಿ ಮೀಟ್ ಮಾಡ್ತಾರೆ. ಮೇಧಾ ಪಾಟ್ಕರ್ನ ಮೀಟ್ ಮಾಡಿದ್ರು. ಯಾರು ಸರ್ದಾರ್ ಡ್ಯಾಮ್ನ ವಿರೋಧ ಮಾಡಿದ್ದವನ್ನ, ಜಗದೀಶ್ ಟೈಟಲ್ ಅವರು ಯಾರು ಸಿಖ್ಖರ ಹತ್ಯೆ ಮಾಡಿದ್ದ ಅಂಥವ್ರನ್ನ ಮೀಟ್ ಮಾಡ್ತಾರೆ. ಆದರೆ ಯಾವ ಇವ್ರದೇ ವಯನಾಡೊಳಗಡೆ ಇವ್ರದೇ ಕ್ಷೇತ್ರದಲ್ಲಿ ಪಲಾಸಿ ರಾಜ ಯಾರಿದ್ರು ಸ್ವಾತಂತ್ರ್ಯ ಹೋರಾಟಗಾರರು, ಅವ್ರ ಮೆಮೊರಿಯಲ್ಗೆ ಹೋಗ್ಬೇಕು ಅನ್ನಿಸ್ಲಿಲ್ಲ. ಇಡೀ ದೇಶದಲ್ಲಿ ಅವರು ಯಾರನ್ನ ಮೀಟ್ ಮಾಡ್ಕೊಂಬಂದ್ರು ಅಂತ ಹೇಳಿದ್ರೆ ಯಾರ್ಯಾರು ದೇಶವನ್ನು ತುಂಡರ್ಸಕ್ಕೆ ಹೋಗಿದ್ರಲ್ಲ ಅವ್ರನ್ನ ಮೀಟ್ ಮಾಡ್ಕೊಂಬಂದ್ರು. ಇವಾಗ ನ್ಯಾಯ ಯಾತ್ರೆ ಶುರು ಮಾಡಿದ್ದಾರೆ. ಎಲ್ಲಿಂದ ಶುರು ಮಾಡ್ತೀನಿ ಅಂತ ಫಸ್ಟ್ ಅನೌನ್ಸ್ ಮಾಡಿದ್ರು ಇವರು? ಅರುಣಾಚಲ ಪ್ರದೇಶದಿಂದ ಶುರು ಮಾಡ್ತೀನಿ ಅಂದ್ರು. ಯಾಕೆ ಸ್ವಾಮಿ ಅರುಣಾಚಲ ಕೈ ಬಿಟ್ರಿ? ಯಾಕೆ ಮಣಿಪುರದಿಂದ ಶುರು ಮಾಡಿದ್ರಿ? ಯಾಕೆ ಅಂತ ಹೇಳಿದ್ರೆ 2008ರಲ್ಲಿ ಇವ್ರದ್ದು MOU ಆಗಿತ್ತು, ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಆಗಿತ್ತು ಚೈನಾಸ್ ಪೀಪಲ್ ಪಾರ್ಟಿ ಜೊತೆಗೆ. ಆ ಚೈನಾದ ಒತ್ತಾಯಕ್ಕೋಸ್ಕರ ಇವರು ಅರುಣಾಚಲದಿಂದ ಮಾಡಿಲ್ಲ. ಯಾಕೆ ಅಂತ ಹೇಳಿದ್ರೆ ಚೀನಾ ಇವತ್ತು ಹೇಳುತ್ತೆ Arunachal Indian occupied Arunachal, China ನಮ್ಮ ಭಾಗ, ಹಾಗಾಗಿ ಇಲ್ಲಿಂದ ಯಾತ್ರೆ ಹೊರಡಬೇಡಿ ಅಂತೇಳಿ ಸೂಚನೆ ಕೊಡ್ತು ರಾಹುಲ್ ಗಾಂಧಿಗೆ. ಹಾಗಾಗಿ ಅನೌನ್ಸ್ ಮಾಡಿದ್ದು ಇವರೇನೇ, ಯಾಕೆ ಕ್ಯಾನ್ಸಲ್ ಮಾಡಿದ್ರು?
ಏನು ಹಾಸ್ಯಾಸ್ಪದ ಏನಿದೆ ಹರೀಶ್
ಉತ್ತರ ಕೊಡಿ ಇವತ್ತು. ಯಾಕೆ ಅರುಣಾಚಲ ಪ್ರದೇಶ ಇದರಲ್ಲಿಲ್ಲ?
ಬಂದು ಜಾಯಿನ್ ನಮ್ಮ ಜೊತೆಗೆ
ಅನೌನ್ಸ್ ಮಾಡಿದ್ರಲ್ಲ, ಯಾಕೆ ಇವತ್ತಿಲ್ಲ? ಸ್ಕಿಪ್ ಮಾಡಿದ್ಯಾಕೆ? ಇವ್ರದೇ ಜಯರಾಮ್ ರಮೇಶ್ ಹೇಳಿದ್ರು ಅರುಣಾಚಲ ಪ್ರದೇಶದಲ್ಲಿ ನಾವು ಅಣೆಕಟ್ಟುಗಳನ್ನ ಕಟ್ಟೋ ಹಾಗಿಲ್ಲ, ಯಾಕೆ ಅಂತ ಹೇಳಿದ್ರೆ ಚೈನಾದ ಟೆಕ್ನಾಲಜಿ ಬೇಕಾಗುತ್ತೆ, ಅವ್ರ ಒಪ್ಪಿಗೆ ಬೇಕಾಗುತ್ತೆ ಅಂತೇಳಿ. ಇಂಥ ದೇಶದ್ರೋಹಿಗಳು ಭಾರತ ಏನು ಅರುಣಾಚಲ ಪ್ರದೇಶ ನಮ್ದು ಅಲ್ವೇ ಅಲ್ಲ ಅಂತೇಳಿ ಅದನ್ನ ಸ್ಕಿಪ್ ಮಾಡಿ ಮಣಿಪುರದಿಂದ ಹೊರಟಿದ್ದಾರೆ. ಆಮೇಲೆ ಯಾರ್ಯಾರು ಇವರಿಗೆ ಸಹಾಯ ಕೊಡ್ತಾ ಇದ್ದಾರೆ ನೋಡಿ, ಭಾರಿ ಮಜಾ ನೋಡಿ.
ಹಾಸ್ಯಾಸ್ಪದ ಮಾತು, ಹಾಸ್ಯಾಸ್ಪದ ಮಾತು.
ಏನು ಇದಕ್ಕೆ ಬರ್ತಾರೆ, ವೆಸ್ಟ್ ಬೆಂಗಾಲಿಗೆ ಬರ್ತಾರೆ, ಅಲ್ಲಿನ ಲೋಕಸಭಾ ಏನು ಇದಾಗಿರ್ತಕ್ಕಂಥ ಅಧೀರ್ ರಂಜನ್ ದಾಸ್ ಹೇಳ್ತಾನೆ ಮಮತಾ ಬ್ಯಾನರ್ಜಿ ಅವರ ಗೌರ್ಮೆಂಟ್ನ ಉಳಿಸ್ಬೇಕು, ಅಲ್ಲಿ ರಾಷ್ಟ್ರಪತಿ ಆಡಳಿತ ಬರಬೇಕು ಅಂತೇಳಿ. ಮಮತಾ ಬ್ಯಾನರ್ಜಿ ಹೇಳ್ತಾರೆ ಕಾಂಗ್ರೆಸ್ ಅವರೇ ನೀವಿಲ್ಲ ಲೆಫ್ಟ್ ಅವ್ರ ಜೊತೆ ಹೋಗಿಲ್ಲ, ನಮ್ಮ ಜೊತೆ ಬನ್ನಿ, ಇಲ್ಲಿ ನಿಮ್ಗೆ ಸೀಟ್ ಕೊಡೋದೇ ಇಲ್ಲ ಅಂತ. ನೆಕ್ಸ್ಟ್ ಬರ್ತಾರೆ ಉತ್ತರ ಪ್ರದೇಶಕ್ಕೆ, ಒಂದು ಸೀಟ್ ಕೊಡಲ್ಲ ಅಂತಾರೆ, ಕೊಟ್ಟರೆ ಎರಡೆರಡು ಕೊಡ್ತೀನಿ ಅಂತಾರೆ ಅಖಿಲೇಶ್ ಯಾದವ್. ಅಲ್ಲಿಂದ ಮುಂದೆ ಬಂದೆ ಪಂಜಾಬಲ್ಲಿ ಆಮ್ ಆದ್ಮಿ ಪಾರ್ಟಿ ಒಂದು ಸೀಟ್ ಕೊಡಲ್ಲ ಅಂತೆ, ಡೆಲ್ಲಿನಲ್ಲಿ ಒಂದು ಸೀಟ್ ಕೊಡಲ್ಲ ಅಂತದೆ. ಶಿವಸೇನೆಯಲ್ಲಿ ಇವ್ರು ಮುಂಬೈಯಲ್ಲಿ ಎಂಡ್ ಮಾಡಬೇಕು ಅಂತಾರಲ್ಲ, ಶಿವಸೇನೆ ಅನೌನ್ಸ್ ಮಾಡ್ಬಿಟ್ಟಿದೆ ಸಂಜಯ್ ರಾವತ್ 23 ಸೀಟಲ್ಲಿ ನಾವು ನಿಲ್ತಾ ಇದೀವಿ, ಮಿಕ್ಕಿನ ಮನೆ ಬರ ಅಂತೇಳಿ. ಈ ಪರಿಸ್ಥಿತಿ ಒಳಗಡೆಗೆ ಯಾರಿಗೆ ನ್ಯಾಯ ಕೊಡ್ತಾರೆ ಸ್ವಾಮಿ?
Okay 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 Chandrashekhar ಅವರೇ ಮಾತಾಡ್ತೀನಿ. ನಟರಾಜ್ ಗೌಡ್ರ ಜೊತೆಗೆ ಅದರ ಬಗ್ಗೆ ನಾನು ಉತ್ತರವನ್ನು ಪಡ್ಕೊಳ್ತೀನಿ. ಹಾಗೆಯೇ ಶಿವನಹಳ್ಳಿ ಗೋವರ್ಧನ್ ಅವರನ್ನು ಕೂಡ ಮಾತಾಡ್ತೀನಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.